ನಮಸ್ಕಾರ ರೀ ಎಲ್ಲರಿಗೂ. ನಮ್ಮ ಉತ್ತರ ಕರ್ನಾಟಕದಾಗ ಎಲ್ಲ ಪಲ್ಯಗಳಿಗೆ ಹಾಕುವಂಥ ಒಂದು ಸೀಕ್ರೆಟ್ ಪೌಡ್ರ್ ಅಂದ್ರೆ ಗುರೆಳ್ಳು ಪೌಡ್ರ್ ನೋಡಿರಿ. ಗುರೆಳ್ಳು ಹೆಂಗಿರ್ತಾವೆ ಅಂದ್ರೆ ಈಗ ತೋರಿಸಿದ್ನೆಲ್ಲ, ಕರ್ರಗಿರ್ತಾವೆ, ತೆಳ್ಳಗೆ ಜೀರಿಗೆ ಟೈಪ್ ಇರ್ತಾವೆ, ಕರ್ರಗಿರ್ತಾವೆ. ಒಂದು ಬೌಲ್ ತೊಗೊಂಡು ನಾನೀಗ ಗುರೆಳ್ಳು ಪುಡಿ ಮಾಡೋದು ಹೆಂಗೆ ಅಂತ ತೋರ್ಸಾತೀನಿ. ಮೀಡಿಯಮ್ ಉರಿಗಿಂತ ಸ್ವಲ್ಪ ಕಡಿಮೆ ಇಟ್ಕೊಂಡು ಇವನ್ನ ಹುರಿಬೇಕು. ಹದವಾಗಿ ಹುರಿಬೇಕು, ಜಾಸ್ತಿ ಉರಿ ಇಟ್ಕೊಂಡು ಹುರಿಬಾರ್ದು. ಕಡಿಮೆ ಉರಿಯೊಳಗೆ ಹುರಿದ್ರೆ ಹಸಿಬಿಸಿ ಆಗ್ತಾವೆ, ಜಾಸ್ತಿ ಉರಿ ಇಟ್ಟರೆ ಸೀದ ಹೋಗ್ತಾವೆ. ಮೀಡಿಯಮ್ಗಿಂತ ಸ್ವಲ್ಪ ಕಡಿಮೆ ಇಟ್ಕೊಂಡು ಈ ಥರ ತಾಳ್ಮೆಯಿಂದ ಹುರಿಬೇಕು. ಉತ್ತರ ಕರ್ನಾಟಕದವ್ರಿಗೆ ಈ ಒಂದು ಪೌಡ್ರ್ ಇಲ್ಲ ಅಂದ್ರೆ ಅಡುಗೆ ಕಂಪ್ಲೀಟ್ ಆಗೋದಿಲ್ಲ, ರುಚಿನೂ ಬರೋದಿಲ್ಲ. ಎಣ್ಗಾಯಿ ಪಲ್ಯಗಳಿಗಂತೂ ಬೇಕೇ ಬೇಕು. ಹುರಿದಿದ್ದಾಯ್ತು ನೋಡಿರಿ. ಒಂದು 1/4 kg ಎಷ್ಟು ನಾನು ಇಲ್ಲಿ ಪೌಡ್ರ್ ಮಾಡ್ಕೊಳತ್ತೀನಿ. ಒಂದು ಟ್ರಿಪ್ ಹುರಿದಿದ್ದು ನಿಮಗೆ ತೋರ್ಸೇನಿ, ಇನ್ನೊಂದು ಟ್ರಿಪ್ ನಾವು ಹುರ್ಕೊಂಡೇನಿ. ಒಂದು ಪ್ಲೇಟ್ನಾಗ ಹಾಕಿ ತಾಟ್ನಾಗ ಹಾಕಿ ಆರಾಕಿಡ್ಬೇಕು. ಸ್ವಲ್ಪ ಆರಬೇಕು ಅವು. ಆರಿಂದ ಗ್ರೈಂಡ್ ಮಾಡಬೇಕು. ಸಣ್ಣ ಪೌಡ್ರ್ ಮಾಡಿಟ್ಕೋಬೇಕು. 5 ನಿಮಿಷದ ಕೆಲಸ ಇಲ್ಲಿದು. ಮಾಡಿಟ್ಕೊಂಡ್ಬಿಟ್ರೆ ಒಂದು 8 ದಿನ 15 ದಿನ ಮಟ್ಟ ಆಗಷ್ಟು ಮಾಡ್ಕೋತೀವಿ ನಾವು ಒಂದೊಂದು ಸಲ. ನೋಡಿರಿ, ಇದನ್ನ ಜಾರಿಗೆ ಹಾಕಿ ಸ್ವಲ್ಪ ಹಳಕ್ಕೆ ಉಪ್ಪು ಹಾಕಿ ಸಣ್ಣಗೆ ಗ್ರೈಂಡ್ ಮಾಡ್ಕೊಂಬಿಟ್ರೆ ಗುರೆಳ್ಳು ಪೌಡ್ರ್ ರೆಡಿ ಆಗ್ತತಿ. ಗುರೆಳ್ಳು ಅಂದರೆ ಹೆಂಗಿರ್ತಾವು, ಪೌಡ್ರ್ ಹೆಂಗೆ ಮಾಡೋದು ಅಂತ ಕೇಳ್ತಿರ್ತೀರಿ. ಈ ಥರ ಮಾಡ್ಕೊರಿ, ಪಲ್ಯ ಭಾಳ ರುಚಿ ಬರ್ತತಿ. ನೋಡಿರಿ, ಇದನ್ನ ಪೌಡ್ರ್ ಮಾಡಿಂದ ಒಂದು ತಾಟಿಗೆ ಮತ್ತೆ ಆರಾಕ್ಬೇಕು ಇದನ್ನ. ನಾ 2 ಟ್ರಿಪ್ನ್ಯಾಗ ಪೌಡ್ರ್ ಮಾಡ್ಕೊಂಡೀನಿ, 2 ಟ್ರಿಪ್ನ್ಯಾಗ ಹುರಿದೇನಿ. ನಿಮ್ಗೆ ಒಂದೊಂದು ಟ್ರಿಪ್ ತೋರ್ಸೇನಿ, ಸುಮ್ಮನೆ ಲಾಂಗ್ ಆಗ್ತತಿ ವಿಡಿಯೋ. ಈ ಥರ ತಾಟ್ನ್ಯಾಗ ಹಾಕಿ ಆರಾಕಿಡಬೇಕು. ಪೂರ್ತಿ ಆರಿಂದ ಒಂದು ಬಾಕ್ಸ್ನಾಗ ತೆಗೆದಿಟ್ಕೋಬೇಕು. ಈ ಪೌಡ್ರ್ ಈಗ ಯಾಕೆ ತೋರಿಸಿದೆ ಅಂದ್ರೆ ನನಗೂ ಖಾಲಿಯಾಗಿತ್ತು ಮನೆಯೊಳಗೆ, ನೀವು ಕೇಳ್ತಾ ಇದ್ರಿ ಹೆಂಗೆ ಅಂತ ತೋರ್ಸೇನಿ. ಇವಾಗ ನಾನು ಪೌಡ್ರ್ ಮಾಡಿಂದ ದಪ್ಪ ಮೆಣಸಿನ್ಕಾಯಿ ಪಲ್ಯ ಮಾಡೇನಿ, ಜವಾರಿ ದಪ್ಪ ಮೆಣಸಿನ್ಕಾಯಿ ಪಲ್ಯ. ಸ್ವಲ್ಪ ತೋರ್ಸೇನಿ, ಮಾಡೋದೇನು ಡಿಟೇಲಾಗಿ ತೋರಿಸಿಲ್ಲ ನೋಡಿರಿ. ಜವಾರಿ ದಪ್ಪ ಮೆಣಸಿನ್ಕಾಯಿ ಸೂಪರ್ ಟೇಸ್ಟಿ ಆದಂಥ ಪಲ್ಯ ಇದು. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್. ಈ ಪಲ್ಯ ಗುರಳ್ ಪುಡಿ ಮಾಡಿ ಇವತ್ತು ತೋರಿಸಿದೆ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ.